ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸೂಪರಾಗಿರೋಂಥ ರೆಸಿಪಿ ತಂದಿದ್ದೀವಿ. ಏಡಿ ಗ್ರೇವಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಫ್ರೆಶ್ ಆಗಿರುವಂಥ ಏಡಿ ಗ್ರೇವಿ ನೋಡಿ. ಕೊಕ್ಕಿ ನೋಡಿರಿ, ಅದ್ರ ಕೊಂಡಿ ನೋಡಿರಿ, ಕೊಂಡಿ ಎಷ್ಟು ದೊಡ್ಡ ದೊಡ್ಡದೈತೆ ಅಂತೇಳ್ಬಿಟ್ಟು. ಬೆರಳೇನಾದ್ರು ಇಟ್ಕೊಂಬಿಟ್ರೆ ಬಿಡೋದೇ ಇಲ್ಲ, ಅದು ಭಾಳ ಟೈಟಾಗಿ ಹಿಡಿಯುತ್ತೆ, ಬಿಡ್ಸ್ಕೊಳೋದು ತುಂಬ ಕಷ್ಟ ನೋಡಿ. ಏಡಿ ರೆಡಿ ಆಗಿದ್ದಾವೆ ಈಗ. ಇದು ಏಡಿ 2 kg ಇದೆ ನೋಡಿ. 2 kg ಏಡಿನ ಇದು ಸುಲಿದು ಸೋಸಿದ ಮೇಲೆ ಇಷ್ಟೇ ಬರೋದು ನೋಡಿ. ಅರ್ಶಿನ ಉಪ್ಪು ಹಾಕಿ ನೀಟಾಗಿ 2ರಿಂದ 3 ಟೈಮ್ ತೊಳ್ಕೊಬೇಕು ಇದನ್ನು. ಯಾಕಂದರೆ ನೀರಲ್ಲಿರುತ್ತಲ್ಲ, ಕೆಸರಲ್ಲಿ ನೀರಲ್ಲಿ ಅದು ಒಂದು ಸ್ವಲ್ಪ ನೀಚಿರುತ್ತೆ, ಅದಕ್ಕೋಸ್ಕರ ನೀಟಾಗಿ ತೊಳ್ಕೊಬೇಕು ನೋಡಿ. ಫಸ್ಟು ಉಪ್ಪು ಹಿಟ್ಟು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಈ ರೀತಿ ನೋಡಿ ನೀರಲ್ಲಿ ತೊಳ್ಕೊತಾ ಇದೀವಿ ನಾವು. ಅದು ಏಡಿ ಸಮೇತ ತೂಕ ಮಾಡ್ತಾರೆ. ಆಮೇಲೆ ತೂಕ ಮಾಡಿದ ಮೇಲೆ ಸುಲಿತಾರೆ. ಸುಲಿದ ಮೇಲೆ ಈ ರೀತಿ ಬರುತ್ತೆ ನೋಡಿ, ಇಷ್ಟು ಬರುತ್ತೆ ನಮಗೆ. ಅದು ಮೇಲ್ಗಡೆ ಇರೋ ಕ್ಯಾಪ್ ಆಗಿರ್ಬೋದು ಅದೆಲ್ಲ ತೆಗೆದ್ಬಿಟ್ಟು ಕೊಂಡಿ ಹೊಟ್ಟಿ ಇಷ್ಟೇ ಹಾಕೋದು. ಇದಕ್ಕೀಗ ಏನೇನು ಬೇಕಂತ ನೋಡ್ಕೊಳ್ಳೋಣ ನೋಡಿ. ಬೆಳ್ಳುಳ್ಳಿ, ಈರುಳ್ಳಿ, ಹಸಿ ಶುಂಠಿ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಹಸಿ ಕೊಬ್ಬರಿ ತೊಗೊಂಡಿದ್ದೀವಿ ನಾವು. ಇಲ್ಲಿ ಹೆಚ್ಚಿರೋಂಥ ಟೊಮಾಟೊ ಒಂದೆರಡು, ಈರುಳ್ಳಿ ಒಂದೆರಡು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಚಿಕನ್ ಮಸಾಲ, ಖಾರದ ಪುಡಿ ಮತ್ತು ನೋಡಿ ಗರಂ ಮಸಾಲ. ಇವಾಗ ಕುಕ್ಕರ್ ಇಟ್ಟಿದ್ದೀವಿ, ಸ್ಟವ್ ಹಚ್ಬಿಟ್ಟು ಒಂದು. ಇವಾಗ ಏಡಿ ಗ್ರೇವಿಗೆ ಎಷ್ಟು ಬೇಕಷ್ಟು ಎಣ್ಣೆ ಸೇರಿಸ್ತಾಯಿದ್ದೀವಿ ನೋಡಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರ್ಬೇಕ್ರಿ. ಸ್ವಲ್ಪ ಮಸಾಲ ರುಬ್ಕೊಳ್ತಿದ್ದೀವಿ ಇವಾಗ. ನಾವು ತೋರಿಸಿರೋಂಥ ಮಸಾಲ ರುಬ್ಕೊತಾ ಇದ್ದೀವಿ. ಅಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಕೂಡ ಬಿಸಿ ಆಗುತ್ತೆ. ಈ ಏಡಿ ಗ್ರೇವಿನ ನಮ್ಮ ಮನೆಯವ್ರು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಅವರಿಂದನೇ ನಾವು ಮಾಡಿಸ್ತಾ ಇದ್ದೀವಿ ನೋಡಿ. ನೋಡಿ ಇವಾಗ ಎಣ್ಣೆ ಬಿಸಿಯಾಗಿದೆ, ಏಡಿ ಸೇರಿಸ್ತಾ ಇದ್ದಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ ಏಡಿನ. ಅವು ಬೇಗ ಫ್ರೈ ಆಗಲ್ಲ, ಕೊಂಡಿ ದಪ್ಪ ಇರುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡಿ ಎಣ್ಣೆಯಲ್ಲಿ. ನಾವು ಅರಿಶಿನ ಈರುಳ್ಳಿ ಈ ರೀತಿ ರುಬ್ಕೊಂಡಿದ್ದೀವಿ ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ. ಇವಾಗ ಅರಿಶಿನ ಹಾಕ್ತಿದ್ದೀವಿ ನೋಡಿ ಏಡಿಗೆ. ಅದು ಮಸಾಲೆ ರುಬ್ಬಿದ ವಿಡಿಯೋ ಮಧ್ಯಕ್ಕೆ ಬಂದುಬಿಡುತ್ತೆ, ಸಾರಿ. ನೆಕ್ಸ್ಟ್ ನೋಡಿ ನಾವಿಲ್ಲಿ ಚೆನ್ನಾಗಿ ಏಡಿ ಫ್ರೈ ಆದಮೇಲೆ ಈರುಳ್ಳಿ ಸೇರಿಸ್ಕೊತಾ ಇದ್ದೀವಿ. ಈರುಳ್ಳಿನ ಚೆನ್ನಾಗಿ ಹಾಕ್ಬೇಕ್ರಿ ಏಡಿಗೆ, ಚೆನ್ನಾಗಿರುತ್ತೆ. ರುಬ್ಬಕ್ಕೆ ಬೇರೆ ನಾವು ಮತ್ತು ಇದಕ್ಕೆ ಬೇರೆ ಹಾಕಿದ್ದೀವಿ. ಏಡಿಗೆ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಮುಂದಿದ್ರೇ ಚೆನ್ನಾಗೆ ನೋಡಿ. ಹಸಿಮೆಣ್ಸಿನ್ಕಾಯಿ ಕೂಡ 2 ಕಟ್ ಮಾಡಿ ಸೇರಿಸಿದ್ದೀವಿ.
ಈಗ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತೆ ಟೊಮೊಟೊ, ನೆಕ್ಸ್ಟ್ ಟೊಮೊಟೊ ಕೂಡ ಸೇರಿಸ್ತಾಯಿದ್ದೀವಿ ನೋಡಿ. ಟೊಮೊಟೊ ಸೇರಿಸಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿದ ಮಿಕ್ಸನ್ನ ಚೆನ್ನಾಗಿ ಮಾಡ್ಕೊಂಡ್ರೆ ನಾವು ಚೆನ್ನಾಗಿ ಎಲ್ಲದಕ್ಕೂ ಉಪ್ಪು ಖಾರ ಹಿಡಿಯುತ್ತೆ. ಏಡಿ ಒಂಥರ ಕೊಕ್ಕಿ ಕೊಂಡಿ ಥರ ಇರುತ್ತಲ್ಲ, ಎಲ್ಲದಕ್ಕೂ ಉಪ್ಪು ಖಾರ ಹತ್ತಲ್ಲ ಅಂತೇಳ್ಬಿಟ್ಟು ಜಾಸ್ತಿ ಮಿಕ್ಸ್ ಮಾಡಬೇಕಿದೆ ನಾವು ಸ್ವಲ್ಪ. ಇದು ಚಿಕನ್ ಮಟನ್ ಥರ ಒಂದೆರಡು ಟೈಮ್ ಮಿಕ್ಸ್ ಮಾಡಿ ಬಿಡೋಂಗಿಲ್ಲ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇರ್ಬೇಕು ಈ ರೀತಿ. ನೋಡಿ, ಇದು ಹೊಟ್ಟೆ ಒಳಗೆಲ್ಲ ಸ್ವಲ್ಪ ಮಸಾಲೆ ಚೆನ್ನಾಗಿ ಹಿಡಿಬೇಕು. ನೋಡಿ, ಇವಾಗ ಕುದೀತಾ ಇದೆ. ನಾವೀಗ ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ರುಬ್ಬಿದ್ವಲ್ಲ, ಅದು ಸೇರಿಸ್ಕೊತಿದ್ದೀವಿ ನೋಡಿ ಮಸಾಲ. ಇದು ಸೇರಿಸ್ಕೊಂಡ್ಮ್ಯಾಗ ಅಷ್ಟೇ ಸ್ವಲ್ಪ ಕುದಿಸ್ತೀವಿ. ಈಗ ಮತ್ತೆ ಮಿಕ್ಸ್ ಮಾಡ್ಬೇಕು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಸೇರಿಸ್ತಾಯಿದ್ದೀವಿ. ಉಪ್ಪು ರುಚಿ ತಕ್ಕಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಅರ್ಶಿಣದಲ್ಲಿ ಕುದ್ಮೇಲೆ ಇವಾಗ ಖಾರದ ಪುಡಿ ಒಂದು 3 ಸ್ಪೂನಷ್ಟು ಸೇರಿಸಿದ್ದೇವೆ ರೀ ನಾವು MTR ಖಾರದ ಪುಡಿ. ಏಡಿ ಗ್ರೇವಿ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾವು ಹಂಗೆ ಪಾಕೆಟಲ್ಲಿ ಹಾಕಿದ್ದಾರೆ ನಮ್ಮ ಮನೆಯವರು. ನೀವೇನು ಅನ್ಕೊಳಕ್ಕೆ ಹೋಗ್ಬೇಡಿ, ಒಂದು 3 ಸ್ಪೂನ್ ಅಂತ ಹಾಕ್ಬೇಕ್ರಿ 2 kg ಏಡಿಗೆ, ಅಷ್ಟಾದರೆ ಪರ್ಫೆಕ್ಟ್ ಆಗುತ್ತೆ. ನೋಡಿ, ಈಗ ಈ ಖಾರದ ಪುಡಿ ಹಾಕಿದ ಮೇಲೆ ಹಂಗೆ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ ಈ ರೀತಿ. ಆಮೇಲೆ ನೆಕ್ಸ್ಟ್ ನೋಡಿ ಧನಿಯಾ ಪುಡಿ, ಅಲ್ಲ ಇದು ಗರಂ ಮಸಾಲ ಪುಡಿ. ಗರಂ ಮಸಾಲ ಹಾಕಿ ಮತ್ತು ಒಂದು ಟೈಮ್ ಮಿಕ್ಸ್ ಮಾಡಿ ಒಂಚೂರು ಕುದಿಸ್ಕೋಬೇಕು. ಎಲ್ಲ ಮಸಾಲೆ ಒಂದೊಂದೇ ಒಂದೊಂದು ಸೇರಿಸ್ಬಿಟ್ಟು ಕುದಿಸ್ತಾರೆ ನಮ್ಮ ಮನೆಯವರು, ಭಾಳ ಟೇಸ್ಟ್ ಆಗುತ್ತೆ. ಇವಾಗ ಗರಂ ಮಸಾಲ ಆಯಿತು, ಧನಿಯಾ ಪುಡಿ ಆಯಿತು, ಗರಂ ಮಸಾಲ ಆಯಿತು, ಮತ್ತು ಚಿಕನ್ ಮಸಾಲ, ಧನಿಯಾ ಪುಡಿ, ಗರಂ ಮಸಾಲ, ಇಷ್ಟು ಮಸಾಲ ಹಾಕಿದ್ದೀವಿ. ಮತ್ತು ಖಾರದ ಪುಡಿ ಕೂಡ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳ್ಬಿಟ್ಟು ಈ ರೀತಿ ಹೇಳ್ತೀನಿ. ಈ ಎಲ್ಲ ಮಸಾಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಒಂದು ಸ್ವಲ್ಪ ನೀರು ಸೇರಿಸ್ತಾಯಿದ್ದೀವಿ ನೋಡಿ. ನೀರು ಸೇರಿಸಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಅವ್ರು ಯಾವುದೇ ಅಡುಗೆ ಮಾಡಿದ್ರು ಅಷ್ಟೇ, ನಮ್ಮ ಥರ ಒಂದು ಎಷ್ಟು ಒಂದೊಂದೇ ಸತಿಗೆ ಹಾಕಲ್ಲ, ಒಂದೊಂದೇ ಪದಾರ್ಥ ಒಂದೊಂದೇ ಪದಾರ್ಥ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾರೆ. ಒಟ್ಟು ಟೇಸ್ಟ್ ಮಾತ್ರ ಸಖತ್ತಾಗಿ ಮಾಡ್ತಾರೆ. ಇವಾಗ ರುಬ್ಬಿರೋಂಥ ಮಸಾಲ, ಈ ಮಸಾಲಕ್ಕೆ ನಾವು ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಕೊಬ್ಬರಿ ನಾವು ತೋರಿಸಿದ್ವಲ್ಲ ಕಾಯಿ, ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಬಿಟ್ಟು ರುಬ್ಬಿದ್ದೀವಿ ನಾವು ಇದರಲ್ಲಿ. ನೋಡಿ, ಇವಾಗ ಸ್ವಲ್ಪ ನೀರು ಸೇರಿಸ್ಬೇಕು, ಜಾಸ್ತಿ ನೀರು ಸೇರಿಸ್ಬಾರ್ದು. ನಾವು ಮಸಾಲ ಹಾಕಿದ್ದೀವಿ ಅಷ್ಟೇ, ನೀರೇನು ಸೇರಿಸಿಲ್ಲ. ಮಿಕ್ಸಿ ಜಾರಿಗೆ ಇತ್ತಲ್ಲ ಅದೇ ನೀರಷ್ಟೇ ಹಾಕಿರೋದು, ಬಿಟ್ಟರೆ ಬೇರೆ ಎಂಥ ನೀರು ಹಾಕಿಲ್ಲ ನಾವು ಇದಕ್ಕೆ. ನೋಡಿ, ಇದು ಏನಪ್ಪ ಅಂದರೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಿದ್ದೀವಿ ನಾವು. ಇವಾಗ ಒಂದು ನಿಂಬೆಹಣ್ಣು ರಸ ಹಾಕ್ತಿದ್ದೀವಿ ನೋಡಿ. 2 ಟೊಮೊಟೊ ಹಾಕಿದ್ವಿ, ಒಂದು ನಿಂಬೆಹಣ್ಣಿನ ರಸ ಹಾಕ್ತಿದ್ದೀವಿ. ಕೆಲವರು ಹುಣ್ಚೂಳಿ ಬಿಟ್ಟು ಕೂಡ ಮಾಡ್ತಾರೆ ಏಡಿ ಗ್ರೇವಿ, ನಾವು ಈ ಥರ ಮಾಡಿದ್ದೀವಿ.
ನೋಡಿ, ಒಂದು ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಚೆನ್ನಾಗಿ ಕುದೀತೈತೆ ನೋಡಿ. ಕುದ್ಮೇಲೆ ನಾವು ಈಗ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಇವಾಗ ಆಲ್ರೆಡಿ ಅರ್ಧ ಬೆಂದಿದೆ ಅದು ಕುದಿಸಿ ಕುದಿಸಿನೇ. ಇವಾಗ ಒಂದೆರಡು ಸೀಟಿ ಕೂಗ್ಸಿದ್ರೆ ಏಡಿ ಗ್ರೇವಿ ರೆಡಿಯಾಗಿದೆ. ನೋಡ್ಬೋದು, 2 ಸೀಟಿ ಕೂಗಿದೆ. ಏಡಿ ಗ್ರೇವಿ ನೋಡ್ಬೋದು ನೀವು ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಇದು ಗ್ರೇವಿನ ಮುದ್ದೆ, ರೈಸು ನೀವು ಯಾವ್ದ್ರ ಜೊತೆ ಬೇಕಾದ್ರೂ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೆಗಡಿ ಜ್ವರಕ್ಕಂತೂ ಸೂಪರ್ ಕಾಂಬಿನೇಷನ್ ಇದು. ನೋಡಿ, ಸಖತ್ತಾಗಿ ಬಂದೈತ್ರಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ ಕೇಳ್ಬೋದು. ನೋಡಿ, ಸಖತ್ತಾಗಿ ಬಂದಿತ್ತು ಏಡಿ ಗ್ರೇವಿ. ಎಲ್ಲರಿಗೂ ಧನ್ಯವಾದಗಳು.